ಅದಕ್ಕೆ ಬೇಕಾಗಿರೋ ಡೆಕೋರೇಷನ್ ಏನಾದರೂ?
ಡೆಕೋರೇಷನ್ ಐಟಮ್ಸು, ಕೇಕ್ಸ್ ಪ್ರಿಪೇರ್ ಮಾಡೋದಕ್ಕೆ, then chocolates ಮಾಡಬೇಕಂದ್ರೆ ಚಾಕ್ಲೇಟ್ಸ್ಗೆ, Then milk shakes ಮಾಡಬೇಕಂದ್ರೆ ಅದಕ್ಕೆ ಪ್ರೀಮಿಕ್ಸಸ್ ಬರುತ್ತೆ.
ಹಾಂ. ಹ್ಞೂ.
ವಾಫಲ್ಸ್ ಮಾಡಬೇಕು, ಅದಕ್ಕೆ ಪ್ರೀಮಿಕ್ಸಸ್ ಬರುತ್ತೆ.
ಓಕೆ.
Then ಪ್ರೀಮಿಕ್ಸಸ್ ಎಲ್ಲ ಸುಮಾರು ಥರದ್ದು ಸಿಗುತ್ತೆ ನಿಮಗೆ. ಕೋನ್ ಕೋನ್ ಮಾಡಬೇಕು, ವಾಫಲ್ಸ್ ಮಾಡಬೇಕು, ಅದಕ್ಕೆಲ್ಲ ಪ್ರೀಮಿಕ್ಸಸ್ ಸಿಗುತ್ತೆ.
ಹ್ಞೂ. ಹಾಂ.
ಸೊ ಇಲ್ಲಿ ವಾಫಲ್ ಪ್ರೀಮಿಕ್ಸ್ ಇದು. So mainly for bakeries, cafes ಅದಕ್ಕೆಲ್ಲ use.
okay. ಹ್ಞೂ. Hi everyone, welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ನಾನು ರಾಜಾಜಿನಗರದಲ್ಲಿರುವಂತಹ ಒಂದು ಶಾಪ್ಗೆ ವಿಸಿಟ್ ಮಾಡಿದ್ದೀನಿ. ಈ ಶಾಪಲ್ಲಿ ಏನೆಲ್ಲ ಅವೈಲೇಬಲ್ ಇದೆ, ಸೊ ಯಾವ ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಸ್, ಹಾಗಿದ್ದರೆ ಇವಾಗ ವಿಷಯಕ್ಕೆ ಬರೋಣ. ಏನಪ್ಪ ಅಂತಂದರೆ, ಈ ವಿಡಿಯೋನ ನಾನು ಮಾಡ್ತಿರೋದು ಏನಕ್ಕೆ ಅಂತಂದರೆ, ತುಂಬ ಜನ ಏನು ಮಾಡ್ತಾರೆ, ಯಾವುದೇ ಥರದ ಫಂಕ್ಷನ್ ಇದ್ರೂ ಕೂಡ ಕೇಕ್ನ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡ್ತಾರೆ. ಸೊ ಆ ಒಂದು ಕೇಕ್ನ ಬೇಕ್ರಿ ಸ್ಟೈಲಲ್ಲಿ, ಅಂದರೆ ಬೇಕ್ರಿಯಲ್ಲಿ ಏನು ಟೇಸ್ಟ್ ಕೊಡುತ್ತೋ ಆ ಒಂದು ಟೇಸ್ಟು ಮನೆಯಲ್ಲೇ ಸಿಗಬೇಕು. ಹಾಗೆ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡಬೇಕು ಅಂದರೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳು ಬೇಕಾಗತ್ತೆ. ಆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳು ನಿಮಗೆ ಸಿಗ್ತಾ ಇದೆ ಈ ಒಂದು ಶಾಪಲ್ಲಿ.
ಇದು ಲಿಕ್ವಿಡ್ ಕಲರ್, ಜೆಲ್ ಕಲರ್ಸ್ ಅಂತ ನಾರ್ಮಲ್ ಜೆಲ್ ಅಂದರೆ ನಿಮ್ಗೆ ಕಾನ್ಸಂಟ್ರೇಟೆಡ್.
ಈ ಶಾಪ್ನಲ್ಲಿ ಸುಮಾರಷ್ಟು ಕೇಕ್ನ ಫ್ಲೇವರ್ಸ್ಗಳಿದೆ, ಸುಮಾರಷ್ಟು ಕೇಕ್ನ ಪ್ರಿಪೇರ್ ಮಾಡುವಂತಹ ಒಂದು ಎಕ್ವಿಪ್ಮೆಂಟ್ಸ್ಗಳಿದೆ, ಅದೆಲ್ಲ ಕೂಡ ಈ ಒಂದು ಶಾಪಲ್ಲಿ ಅವೈಲೇಬಲ್ ಇದೆ.
ಇದು ಫಿಫ್ಟಿ ಬರುತ್ತೆ, ಟೆನ್ ಗ್ರಾಮ್ ಟೆನ್ ಕಲರ್ಸ್ ಇದೆ.
ಹಾಗೆಯೇ ಈ ಒಂದು ಕೇಕ್ ಏನಪ್ಪ ನಾನು ಹೇಳ್ತಿರೋದು ಅಂತಂದರೆ, ಬೇಕ್ರಿಯಲ್ಲಿ ಸಿಗುವಂತಹ ಟೇಸ್ಟ್ಗೂ ಮನೆಯಲ್ಲಿ ನಾವು ಮಾಡುವಂತಹ ಕೇಕಿನ ಟೇಸ್ಟಿಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರುತ್ತೆ.
ಟೂ ಫಿಫ್ಟಿ ಆಗುತ್ತೆ. ಎಸ್, ಹಾಂ,
ಯಾಕೆ ಅಂದರೆ ನಾವು ಮನೆಯಲ್ಲಿ ಕೇಕ್ನ ಪ್ರಿಪೇರ್ ಮಾಡಬೇಕಾದ್ರೆ ಮೈದಾ ಹಿಟ್ಟನ್ನು ಯೂಸ್ ಮಾಡಿ ಕೇಕ್ ಮಾಡ್ತೀವಿ.
zero six twenty four twenty five twenty six
ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಮೈದಾ ಹಿಟ್ಟಲ್ಲಿ ಮಾಡಿರುವ ಕೇಕ್ನ ಟೇಸ್ಟಿಗೂ ಸೊ ಇಲ್ಲಿ ಕೇಕ್ನೇ ಪ್ರಿಪೇರ್ ಮಾಡಬೇಕು ಅಂತಹ ಸಿಗುವಂತಹ ಕೆಲವೊಂದು ಕೇಕರ್ ಕೇಕ್ನ ಪೌಡರ್ಗೂ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿರುತ್ತೆ.
ಅದು ಇದೆ. ಎಷ್ಟಿದೆ ನಿಮಗೆ? ಇಲ್ಲಾಂದ್ರೆ ಬೇರೆ
ಸೊ ಆ ಎಲ್ಲ ಪ್ರಾಡಕ್ಟ್ಗಳು ನಿಮಗೆ ಬೇಕು, ಹಾಗೆ ಕೇಕ್ನ ಪ್ರಿಪೇರ್ ಮಾಡೋಕ್ಕೆ ಕೆಲವೊಂದು ಎಕ್ವಿಪ್ಮೆಂಟ್ಸ್ಗಳು ಬೇಕು ಅಂದರೂ ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇದೆ.
ಹಾಂ, ಬಿಡಿ, ಬೇರೆ ಇದೆ ಇದೆ.
ಸೊ ಹಾಗಿದ್ರೆ ಇಲ್ಲಿ ಏನೇನು ಸಿಗತ್ತೆ ಅನ್ನೋದನ್ನು ಒನ್ ಬೈ ಒನ್ ನೋಡ್ತಾ ಹೋಗೋಣ ಅಲ್ವಾ, ಬನ್ನಿ.
ಟ್ವೆಂಟಿ ಫೋರ್ ಇದು ಆ್ಯಕ್ಚುಲಿ ಒನ್ ಇಯರ್ ಇಲ್ಲ.
ಹ್ಮ್ ಅಂತೂ ಇವಾಗ ಬೇಗನೆ ಆಗೋಗ್ಬಿಟ್ಟಿದೆ ಅಲ್ವಾ? ಅಟ್ಲೀಸ್ಟ್ ಒನ್ ಇಯರ್ ಆದ್ರೂ ಕಂಪ್ಲೀಟ್ ಆಗಿಬಿಟ್ರೆ ಓಕೆ ಆಗುತ್ತೆ.
ಇದು ಹೇಗಂದ್ರೆ ಚಕ್ ಚಕ್ ಅಂತ ಹೋಗ್ತಾ ಇರುತ್ತೆ ಅದು. ನಾವು ಬ್ಯಾಚು ಫುಲ್ ತರಿಸಿರೋದು, ಅದು ಲಾಸ್ಟ್ ಲಾಸ್ಟಲ್ಲಿ ಇಷ್ಟು ಇದಾಗುತ್ತೆ. ಬಟ್ ಏನು ಟೂ ಮಂತ್ಸ್ ಇರುವಾಗ ಶೆಲ್ಫಿಂದ.
ಇಲ್ಲಿ ನಿಮಗೆ ಕೇಕ್ನ ಪ್ರಿಪೇರ್ ಮಾಡಲಿಕ್ಕೆ ಒಳ್ಳೆ ಬ್ರ್ಯಾಂಡಿನ ಪ್ರಿಮಿಕ್ಸ್ಗಳು ಅವೈಲೇಬಲ್ ಇರುತ್ತೆ, ಹಾಗೆ ಎಕ್ವಿಪ್ಮೆಂಟ್ಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ಇಲ್ಲಿ ನಿಮಗೆ ರೀಟೇಲ್ ಆಗಿ ಹೋಲ್ಸೇಲ್ ಆಗಿ ಕೂಡ ನಿಮಗೆ ಆ ಪ್ರಾಡಕ್ಟ್ಗಳ ಮೇಲೆ ನಿಮಗೆ ಪ್ರೈಸ್ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ನೀವಿಲ್ಲಿ ಪ್ರಾಡಕ್ಟ್ಗಳನ್ನು ಎಷ್ಟು ತೊಗೊತೀರೋ ಅಷ್ಟು ನಿಮಗೆ ಡಿಸ್ಕೌಂಟ್
ಒಂದು ಹಾಫ್ ಕೆ ಜಿ
ಹಾಫ್ ಕೆ ಜಿಗೆ ನಿಮಗೆ
ಕೂಡ ಅವೈಲೇಬಲ್ ಇರುತ್ತೆ. ಹಾಗೆಯೇ ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂತಂದರೆ ಈ ಒಂದು ಶಾಪಿನ ಓನರ್ ನಿಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ನಮಗೆ ಏನಾದರೂ ಇನ್ ಕೇಸ್ ಗೊತ್ತಾಗಲಿಲ್ಲ, ಈ ಒಂದು ಪ್ರಾಡಕ್ಟ್ ಬೇಕು ಅಂತಂದರೆ ಅವರೇ ನಿಮಗೆ ಸಜೆಸ್ಟ್ ಮಾಡ್ತಾರೆ, ಈ ಥರ ಪ್ರಾಡಕ್ಟ್ಗಳನ್ನು ತೊಗೊಳ್ಳಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ಸೊ ನೀವು ಈ ಒಂದು ಶಾಪಿಗೆ ವಿಸಿಟ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಮನೆಯಲ್ಲಿ ಬೇಕ್ರಿ ಸ್ಟೈಲಲ್ಲಿ ನೀವೇನು ಟೇಸ್ಟ್ ಮಾಡ್ತೀರೋ ಅದನ್ನು ನೀವು ಮನೆಯಲ್ಲೇ ಪ್ರಿಪೇರ್ ಮಾಡಿ ನೀವು ಆ ಒಂದು ಟೇಸ್ಟ್ನ ಮನೆ ಮಂದಿಯರೆಲ್ಲ ಟೇಸ್ಟ್ ಮಾಡ್ಬೋದು.
ಫಿಕ್ಸೆಡು ಮಂಡೇ ಬರುತ್ತೆ, ಎಲ್ಲ ಮಂಡೇ.
ಈ ಒಂದು ಶಾಪಲ್ಲಿ ಎಷ್ಟೆಲ್ಲ ಒಂದು ಎಕ್ವಿಪ್ಮೆಂಟ್ಸ್ಗಳಾಗಿರ್ಬೋದು, ಪ್ರಾಡಕ್ಟ್ಗಳು ಇದೆ ಅಂತಂದರೆ ನಿಜವಾಗ್ಲೂ ನಾನು ಕನ್ಫ್ಯೂಸ್ ಆಗೋದೆ, ಯಾವ ಪ್ರಾಡಕ್ಟು ಕೇಕಿಗೆ ಯಾವ್ದ್ಯಾವ್ದು ಯೂಸ್ ಮಾಡ್ತಾರೆ ಅಂತೇಳಿ ಅಷ್ಟೆಲ್ಲ ಪ್ರಾಡಕ್ಟ್ಗಳಿದೆ.
ಯಾಕಂದರೆ ಎಲ್ಲ ಖಾಲಿ ಆಗ್ಬಿಡುತ್ತೆ. ಈಗ ಒಂದೊಂದು ಒಂದೊಂದು ರೇಟ್ ಬರುತ್ತೆ. ಒನ್ ಸಿಕ್ಸ್ಟಿಯಿಂದ
ಸೊ ಕೇಕಲ್ಲಿ ಎಷ್ಟು ಥರದ ಡಿಫ್ರೆಂಟ್ ಡಿಫ್ರೆಂಟ್ ಕೇಕ್ಗಳಿದೆ ಅನ್ನೋದನ್ನು ಈ ಶಾಪ್ಗೆ ವಿಸಿಟ್ ಮಾಡಿದರೆ ಅಲ್ಲಿರುವಂತಹ ಒಂದು ಪ್ರಾಡಕ್ಟ್ಗಳನ್ನು ನೋಡಿ ನಿಜವಾಗ್ಲೂ ನಿಮಗೆ ಖುಷಿಯಾಗತ್ತೆ.
ಸ್ಕ್ವೇರ್ ಸ್ವಲ್ಪ ರೇಟ್ ಜಾಸ್ತಿ. ಕೊತ್ತಂಬರಿ ಬೇಕಾದ್ರೆ ಒಂದು ಟ್ವೆಂಟಿ ತರ್ಟಿ ರುಪೀಸ್ ನಾರ್ಮಲ್.
ಯಾಕೆ ಅಂದರೆ ಅಷ್ಟೆಲ್ಲ ಪ್ರಾಡಕ್ಟ್ಗಳನ್ನು ನೀವು ಈ ಒಂದು ಶಾಪಲ್ಲಿ ನೋಡ್ಬೋದು, ಹಾಗೆ ಅವೈಲೇಬಲ್ ಇದೆ.
ಇದರಲ್ಲಿ ಎರಡು ಕ್ವಾಲಿಟಿ ಬರುತ್ತೆ, ಒಂದು ಇದು, ಒಂದು ಈ ಥರ ಇದು ಒನ್ ಕೆ ಜಿ.
ಇಲ್ಲಿ ನೀವು ಹೋಗಬೇಕಾದ್ರೆ ಡೈರೆಕ್ಟಾಗಿ ಹೋಗಿ ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು.
ಸೊ ಈ ಥರ ಒಂದು
ಇಲ್ಲ ಅಂತಂದರೆ ಫೋನ್ ನಂಬರ್ ಕೂಡ ಅವೈಲೇಬಲ್ ಇರುತ್ತೆ, ನೀವು ಫೋನ್ ಮಾಡ್ಕೊಂಡು ಕೂಡ ಹೋಗ್ಬೋದು.
ಇದು ಬರಲ್ಲ ಈ ಥರ. ಹಾಂ, ಇದರಲ್ಲಿ four five six seven eight
ಹಾಗೆ ನೀವು ಗೂಗಲಲ್ಲಿ ಕೂಡ search ಮಾಡ್ಬೋದು. ಇದರ ರಿವ್ಯೂ ಕೂಡ, ಅಂದರೆ ಈ ಒಂದು
ಇಲ್ಲ
ನನ್ನ ಎಲ್ಲ ಬರುತ್ತೆ.
ಶಾಪಿನ ರಿವ್ಯೂ ಕೂಡ ತುಂಬ ಚೆನ್ನಾಗಿದೆ.
ಇವಾಗ
ಇಲ್ಲಿ ಸುಮಾರಷ್ಟು ಜನ ಅಂದರೆ ಮನೆಯಲ್ಲೇ ಕೇಕ್ ತಯಾರಿಸಿ ಏನು ಸೇಲ್ ಮಾಡ್ತಾರೋ ಅಂಥವ್ರು ಕೂಡ ತುಂಬ ಜನ ಬಂದು ಇಲ್ಲಿ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡ್ತಾರೆ.
ವೀಕೆಂಡ್ಸಲ್ಲಿ ಆ್ಯಕ್ಚುಲಿ ಏನಾಗುತ್ತೆ, ಎಲ್ಲ ಖಾಲಿ ಆಗ್ಬಿಡುತ್ತೆ. ಸೊ ಮಂಡೇ ಸ್ವಲ್ಪ ಫಿಲಪ್ ಆಗುತ್ತೆ, ಟ್ಯೂಸ್ಡೇ ಎಲ್ಲ ಮತ್ತೆ ಖಾಲಿ ಆಗುತ್ತೆ.
ಹಾಗೆ ಸುಮಾರಷ್ಟು ಒಂದು ದೊಡ್ಡ ದೊಡ್ಡ ಬೇಕ್ರಿಯವರು ಕೂಡ ಇಲ್ಲಿಂದಲೇ ಪ್ರಾಡಕ್ಟ್ಗಳನ್ನು ತಗೊಂಡೋಗಿ ಕೇಕ್ ಮಾಡಿಬಿಟ್ಟು ಸೇಲ್ ಮಾಡ್ತಾರೆ. ಸೊ ಹಾಗಿದ್ದರೆ ಯಾಕೆ ಲೇಟ್ ಮಾಡ್ತೀರಾ? ಇಲ್ಲಿ ವಿಸಿಟ್ ಕೊಟ್ಬಿಟ್ಟು ನೀವು ಯಾಕೆ ಪ್ರಾಡಕ್ಟ್ಗಳನ್ನು ಪರ್ಚೇಸ್ ಮಾಡಿ ನೀವು ಬೇಕ್ರಿ ಸ್ಟೈಲಲ್ಲಿ ಸಿಗುವಂತಹ ಕೇಕ್ಗಳನ್ನು ಟೇಸ್ಟ್ ಮಾಡಿ ಮನೆಯಲ್ಲೇ. ಕೆಲವೊಂದು ಪ್ರಾಡಕ್ಟ್ಗಳು ಏನಾಗುತ್ತೆ ಅಂತಂದರೆ ನಮಗೆ ಶಾಪ್ಗಳಲ್ಲಿ ಸಿಗೋದಿಲ್ಲ. ಸೊ ಅವಾಗ ಏನು ಮಾಡ್ತಾರೆ, ಸುಮಾರು ಜನ ಆನ್ಲೈನಲ್ಲಿ ಏನು ಬೈ ಮಾಡ್ತಾರೆ. ಸೊ ಈ ಒಂದು ಶಾಪಲ್ಲಿ ಹಾಗಿಲ್ಲ, ಆನ್ಲೈನಲ್ಲಿ ಸಿಗುವಂತಹ ಪ್ರಾಡಕ್ಟ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಎಲ್ಲ ಏನು ಅಂತಂದರೆ ಐದು ಕೆ ಜಿ ಪ್ಯಾಕೆಟ್ ಹಾಗೆ ಹತ್ತು ಕೆ ಜಿ ಪ್ಯಾಕೆಟ್ ಎಲ್ಲ ಶಾಪ್ಗಳಲ್ಲೂ ನಾನು ನೋಡಿರೋ ಪ್ರಕಾರ ಇರುತ್ತೆ.
ಆ್ಯಕ್ಚುಲಿ ಮೇನ್ ರೋಡಲ್ಲಿ ಇದ್ದಿದ್ದು ನಾನು ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ದೀನಿ.
ಬಟ್ ಈ ಶಾಪಲ್ಲಿ ಹಾಗಲ್ಲ, ಒನ್ ಕೆ ಜಿಯಿಂದ ಕೂಡ ಸ್ಟಾರ್ಟ್ ಆಗುತ್ತೆ.
ಸೊ ಅದಕ್ಕೆ ಸ್ವಲ್ಪ ಸ್ಟಾಕ್ಸನ್ನು ಹೇಗಂದರೆ ನೋಡ್ಕೊಂಡು ಮಾಡ್ಕೊಂಡು
ಕೆಲವ್ರಿಗೆ ಏನಾಗುತ್ತೆ ಅಂದರೆ five K Gs ten K Gs purchase ಮಾಡೋಕ್ಕಾಗೋದಿಲ್ಲ.
ಹೋಗ್ಬೇಕಂತ ತಗೊಂಡು
ಅಂಥ ಟೈಮಲ್ಲಿ ನಾವು ಟ್ರೈ ಮಾಡಬೇಕಾದ್ರೆ ಅಥವಾ ನಮಗೆ ಅಷ್ಟೇ ಸಾಕು ಅನ್ನೋರು ಒನ್ ಕೆ ಜಿ ಹಾಗೆ ನಾವು ಏನು ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಆ ಥರ ವಿಷಯದಲ್ಲಿ ಬಂದರೆ
ಚೆನ್ನಾಗಿದೆ ಅದು.
ಅಂದರೆ ನಾನು ಅದೇ ಜಾಸ್ತಿ ತೊಗೊತೀನಿ.
ಈ ಒಂದು ಶಾಪಲ್ಲಿ ಒನ್ ಕೆ ಜಿ ಪ್ಯಾಕೆಟಿಂದ ಕೂಡ ಇಲ್ಲಿ ಅವೈಲೇಬಲ್
ಪಿಲ್ಸ್ಬರಿ ಫೈವ್ ಕೆ ಜಿ ಪಿಲ್ಸ್, ಬೇರೆ ಯಾವುದು ತೊಗೊಂಬಿಡಿ,
ಅದ ಹೌದು.
ಇದೆ.
ಬೇರೆ ಯಾವುದು ತೊಗೊಂಬಿಡಿ.
ಅದು ಒನ್ಸ್
ಒಬ್ಬೊಬ್ಬರ ಟೇಸ್ಟು ಒಂದೊಂದು ಥರ ಇರುತ್ತೆ.
ಯಾವಾಗ ಅದೇ ಮಾಡ್ತಾ ಇರ್ತೀರೋ ಚೇಂಜ್ ಮಾಡೋದು
ಕೆಲವರಿಗೆ ಚಾಕ್ಲೇಟ್ ಕೇಕ್ ಇಷ್ಟ, ಇನ್ನು
ಹ್ಮ್, ಯಾಕಂದ್ರೆ ಅದು ಒಂದು ಸೆಟ್
ಸೆಟ್ ಆಗಿಬಿಡುತ್ತೆ.
ಕೆಲವರಿಗೆ ಹನಿ ಕೇಕ್ ಇಷ್ಟ, ಕೆಲವ್ರಿಗೆ ಬ್ಲ್ಯಾಕ್ ಫಾರೆಸ್ಟ್ ಇಷ್ಟ, ಇನ್ನು ಕೆಲವರಿಗೆ
ಆಗಿಬಿಟ್ಟಿರುತ್ತೆ ಅದು, ಮತ್ತೆ ಅದು ಟೇಸ್ಟ್ ಏನೋ ಬೇರೆ ಹೋದ್ರೆ ಏನೋ ಆಗ್ಬಿಟ್ಟಿದೆ ಅನ್ನೋ ಥರ.
ಇದು ಎಕ್ಸ್ಪೆರಿಮೆಂಟ್ ಮಾಡಬೇಕಂದ್ರೆ ಇದು ತೊಗೊಬೋದು.
ಸ್ಟ್ರಾಬೆರಿ ಇಷ್ಟ, ಇನ್ನೂ ಕೆಲವರಿಗೆ ಪೈನಾಪಲ್ ಇಷ್ಟ. ಸೊ ಇಲ್ಲಿಗೆ ಎಲ್ಲ ಥರದ ಫ್ಲೇವರ್ಸ್ ಕೂಡ ಅವೈಲೇಬಲ್ ಇದೆ.
ಬಟ್ ಅದು ಸೆಟ್ ಆಗಿಬಿಟ್ಟು ಚೇಂಜ್ ಮಾಡಿದ್ರೆ ಮಾಡಬೇಡಿ ಇದು.
ನೀವು ಒಂದೊಂದು ಫ್ಲೇವರ್ಸ್ಗೆ ಒಂದೊಂದು ಶಾಪ್ನ ವಿಸಿಟ್ ಮಾಡೋದು ಅಥವಾ ಆನ್ಲೈನಲ್ಲಿ ಬೈ ಮಾಡೋದು ಬೇಡ.
ಮತ್ತೆ ಎಷ್ಟು ಗಂಟೆಗೆ ಸರ್?
ಈ ಒಂದು ಶಾಪ್ಗೆ ಬಂದರೆ ಎಲ್ಲ ಒಂದು ಫ್ಲೇವರ್ಸ್ಗಳು ಮತ್ತು ಕೇಕ್ ಮಾಡಲಿಕ್ಕೆ ಬೇಕಾಗಿರುವಂತಹ ಎಲ್ಲ ಪ್ರಾಡಕ್ಟ್ಗಳು ಈ ಒಂದೇ ಶಾಪಲ್ಲಿ ನೀವು ಪರ್ಚೇಸ್
ಪ್ರೈಸ್ one thirty two o'clock ಒಳಗಡೆ ಬಂದ್ಬಿಡುತ್ತೆ.
ಇದೆ ಅಲ್ವಾ ನಿಮ್ಮ ಹತ್ರ ಎಲ್ಲದೂ ಇದೇನೆ?
ಮಾಡ್ಬೋದು. ಪ್ರಾಡಕ್ಟ್ ಬೈ ಮಾಡಿದ ನಂತರ ನಿಮಗೆ ಡಿಸ್ಕೌಂಟ್ ಆಫರ್ ಕೂಡ ಇರುತ್ತೆ. ಸೊ ಇಲ್ಲಿ ಒಂದು ನೀವು ಪರ್ಚೇಸ್ ಮಾಡೋದ್ರಿಂದ ನಿಜವಾಗ್ಲೂ ಈ ಶಾಪ್ಗೆ ನೀವು ವಿಸಿಟ್ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಒಂದು ಹ್ಯಾಪಿನೆಸ್ ಏನಿರುತ್ತೋ ಅದು ನಿಮಗೆ ಸಿಕ್ಕೇ ಸಿಗತ್ತೆ.
ಹ್ಞೂ, ಮಾಡ್ಬೋದಾ? ಹ್ಞೂ
ಆ್ಯಕ್ಚುಲಿ ನಾನು ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡ್, ಮೂರು ಬ್ರ್ಯಾಂಡ್ ಡಿಸ್ಟ್ರಿಬ್ಯೂಟರ್.
ಹ್ಞೂ
One is Bakers Union, ಒಂದು ಬೇಕನ್, ಹಾಂ ಹಾಂ ಬೇಕನ್ ಬಾಕ್ಸಸ್, ಕೆಳಗಡೆ boxes, premium boxes.
ಓ, ಬೇಕರಿ.
So three brands.
Sir, ಇದು ಇದು ಚಾಕ್ಲೇಟಲ್ಲಿ ಏನಿದೆ ಸರ್ ಬೇಸಿಕಲಿ? ವೈಟ್.
I think ಅದು ಎಮ್ ಆರ್ ಪಿನೇ ಬರುತ್ತೆ, ten rupees, one thousand one seventy five eggless,
ಇದು ಹಾಂ, eggless.
one thousand one seventy five. ಇದು nine thirty vanilla ಮಾಡ್ಬೋದು.
ನಾನು ಓವನಲ್ಲೂ ಕೂಡ ಮಾಡ್ಬೋದು ಓ, ಬರೀ ಕುಕ್ಕರಲ್ಲಿ ಒಂದೇ?
ಇಲ್ಲ ಇಲ್ಲ, ಕುಕ್ಕರಲ್ಲಿ ಒಂದು ಕಿಲೋ ಬಾಕ್ಸ್ ಬರುತ್ತೆ. ಸೊ ಅದು ಮಾಡ್ಬೋದು. ಇದರಲ್ಲಿ ಯಾವುದು ಮಾಡ್ಬೋದು, ನಾರ್ಮಲಿ
ಒ ಟಿ ಜಿ ಟೆಂಪ್ರೇಚರ್ ಮಾಮೂಲಿ ಸೇಮ್ ಅಲ್ವಾ? ಈಗ ನಾವು ನಾನು one seventy.
one seventy degrees one seventy degrees ಅದರಲ್ಲಿ ರೆಸಿಪಿ ಇರುತ್ತೆ. So thousand grams, five hundred grams and eighty ಗ್ರಾಮ್ಸ್ದು ಏನು ಮೂರು oil, water and premix. So divided by two point five. So eggless ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಡೆನ್ಸ್ ಬರುತ್ತೆ. So normally ಒಂದು ಸ್ಪಾಂಜ್ ತ್ರೀ ಫಿಫ್ಟಿ ಗ್ರಾಮ್ಸ್ ಬರಬೇಕು. ಸೊ ತ್ರೀ ಫಿಫ್ಟಿ ಗ್ರಾಮ್ಸ್ ಬಂದರೆ ಅಡಿಷ್ನಲಿ ನಿಮ್ಮ ಬ್ಯಾಟರ್ ಬಂದು ತ್ರೀ ಫಿಫ್ಟಿ ಗ್ರಾಮ್ಸ್, ಎಂಟು ಫೈವ್ ಹಂಡ್ರೆಡ್ ಗ್ರಾಮ್ಸ್ ಬರಬೇಕು. ಅದು ಬೇಕಾದ್ಮೇಲೆ ಏನಾಗುತ್ತೆ, it will come to three fifty, three hundred, four hundred grams ಬರುತ್ತೆ. ಪ್ರೀ ಮಿಕ್ಸಲ್ಲಿ ನೀವು five fifty, six hundred grams ತೊಗೊಬೋದು. ಯಾವುದು ಎಗ್ಲೆಸ್ ಅಲ್ಲಿ ಬ್ಯಾಟರ್.
ಹಾಂ
ಸೊ ಆ ವೇಟ್ ಬಂದು ಅಷ್ಟು ಬರಬೇಕು. ಸೊ ಡೆನ್ಸ್ ಇರೋದ್ರಿಂದ ಏನಾಗುತ್ತೆ, ಫೋರ್ ಫಿಫ್ಟಿ ಗ್ರಾಮ್ಸ್ ಬರುತ್ತೆ. ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡ್ರೆ ಫೋರ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ಅಷ್ಟು ಇದಾಗುತ್ತೆ. ಆ್ಯಂಡ್ ರೈಸಿಂಗು ಅಷ್ಟೊಂದು ಜಾಸ್ತಿ ಆಗಲ್ಲ ಅದು.
ಹಾಂ ಹಾಂ ಇದಿದೆ ಅನ್ಸುತ್ತೆ, ನೋಡೋಣ. ಹಾಗೆ ಇದೆ. ಇದು ಒಂದೊಂದು ಇದು
ಇದೆಲ್ಲ ಬೇಕ್ರಿದ್ದು, ಇದೆಲ್ಲ ಲಿಕ್ವಿಡ್ ಕಲರ್ಸು.
ಹಾಂ ಹೌದು, ಅದು ರೋಸ್ಗೆಲ್ಲ ಕಲರ್ಸ್ ಇದು ಮಾಡ್ತೀವಲ್ಲ.
ಹೌದು, ಇಲ್ಲ ಇದು ಲಿಕ್ವಿಡ್ ಕಲರ್ಸು.
ಓ, ಲಿಕ್ವಿಡ್ ಕಲರ್ಸ್ ಅಲ್ಲಿ ಇದೆಯಾ?
ಹಾಂ, ಇದು ಲಿಕ್ವಿಡ್ ಕಲರ್ಸು, ಇದೆಲ್ಲ ರೋಸು, ಇದಕ್ಕೆಲ್ಲ ಡಸ್ಟ್ ಇದೆ.
ಸ್ಪ್ರೇ. ಹಾಂ.
ಬಟ್ ಈ ಸೆಟಪ್ಪು ಬರೀ ಹೋಮ್ ಬೇಕರ್ಸ್.
ಹ್ಞೂ.
ಇದನ್ನು ಡಿಸ್ಪ್ಲೇ ಇರೋನು ಹೋಲ್ಸೇಲರ್ಸ್ ಬಂದರೆ ಇದರಲ್ಲಿ ಯಾವ್ದು ಬೇಕೋ ಅದು ಆರ್ಡರ್ ಕೊಡ್ತಾರೆ, ತೊಗೊಂಡು.
ಇದು ಏನಕ್ಕೆ ಯೂಸ್ ಮಾಡ್ತಾರೆ?
ಇದು edible wafer sheet.
Okay.
So decorations theme wise ಏನಾದರೂ ಬೇಕಾದರೆ ಇದೆಲ್ಲ ಒನ್ ಪೀಸ್, ಸಿಂಗಲ್ ಪೀಸ್ ಇರುತ್ತೆ ಅದು.
ಹಾಂ ಹಾಂ ಇದು ಒನ್ ಪೀಸ್ ಇರುತ್ತಾ? ಓಕೆ. ನಿಮ್ಮದು ಹೋಲ್ಸೇಲಾ ರೀಟೇಲಾ?
ನಂದು distribution and wholesale and home ಬೇಕರ್ಸ್ಗೂ ಕೊಡ್ತೀನಿ.
okay ಓಕೆ, ಅಂದರೆ ಸಿಂಗಲ್ ಪೀಸ್ ಅವೈಲೇಬಲ್ ಇದೆ.
ಸಿಂಗಲ್ ಪೀಸು ಅವೈಲೇಬಲ್ ಇದೆ. As per the quantity prices differ ಆಗುತ್ತೆ.
ಓಕೆ. ಅಂದರೆ ನಿಮ್ಮ ಶಾಪು ಸ್ಟಾರ್ಟಿಂಗ್ ಎಲ್ಲಿದ್ದಿದ್ದು?
ನನ್ನ ಶಾಪ್ ಬಂದು ಬಸವೇಶ್ವರ ನಗರ ಮೇನ್ ರೋಡಲ್ಲಿತ್ತು.
ಓಕೆ
ಸೊ ಇವಾಗ ಡಿಸ್ಟ್ರಿಬ್ಯೂಷನ್ ಕಾನ್ಸಂಟ್ರೇಟ್ ಮಾಡಬೇಕಂತ ಹೇಳ್ಬಿಟ್ಟು ಸ್ವಲ್ಪ ಒಳಗಡೆ ಇಂಟೀರಿಯರ್ಸ್ ಬಂದಿದ್ದೀನಿ.
ಓಕೆ.
ಆಲ್ಮೋಸ್ಟ್ ಎಲ್ಲ ಐಟಮ್ಸು ಸಿಗುತ್ತೆ ನಿಮಗೆ.
ಹಾಂ.
Then distributor ಇರೋದ್ರಿಂದ ಹೋಮ್ ಬೇಕರ್ಸ್ಗೆ ಹೋಲ್ಸೇಲ್ ಪ್ರೈಸಲ್ಲೂ ಕೊಡ್ತೀವಿ ನಾವು, single irrespective of quantity.
Okay.
So ನಿಮಗೆಲ್ಲ ಕೊಡ್ತೀವಿ ನಾವು.
ಅಂದರೆ ಸಿಂಗಲ್ ಪೀಸ್ ಆದರೂ ಸೇಮ್ ರೇಟಿಗೆ ಕೊಡ್ತೀರಲ್ಲ?
ಸೇಮ್ ರೇಟ್ ಅಂದರೆ ಎಮ್ ಆರ್ ಪಿಯಿಂದ ನಿಮಗೆ ಡಿಸ್ಕೌಂಟ್ಸ್ ಇರುತ್ತೆ.
M R ಪಿಯಿಂದ.
So whatever M R Ps ಇರುತ್ತೆ, ಎಡಿಬಲ್ಸಲ್ಲಿ ನಿಮಗೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹಾಂ. ಹ್ಞೂ.
ನಾನ್ ಎಡಿಬಲ್ಸಲ್ಲಿ ಟ್ವೆಂಟಿ ಪರ್ಸೆಂಟಿಂದ ತರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇರುತ್ತೆ ನಾನ್ ಎಡಿಬಲ್ಸಲ್ಲಿ.
Okay.
So below seventy rupees ಇದ್ದರೆ ಡಿಸ್ಕೌಂಟ್ಸ್ ಇರಲ್ಲ, ಅಬೌವ್ ಸೆವೆಂಟಿ ರುಪೀಸ್ ಅದಕ್ಕೆಲ್ಲ ಡಿಸ್ಕೌಂಟ್ಸ್ ಇರುತ್ತೆ.
ಹ್ಞೂ. ಹಾಂ.
ಪರ್ಟಿಕ್ಯುಲರ್ಲಿ ಡಿಸ್ಕೌಂಟ್ಸ್ ನಿಮಗೆ ಬೇಕರ್ಸ್ ಮೇಲೆ ಪ್ರಾಡಕ್ಟ್ಸ್ ಮೇಲೆ ಜಾಸ್ತಿ ಇರುತ್ತೆ ಅದ್ರ ಮೇಲೆ.
ಓಕೆ. ಅಂದರೆ ಇಲ್ಲಿ ಕೇಕ್ನ ಏನು ಪ್ರಿಪೇರ್ ಮಾಡಿ ಪ್ರಿಪೇರ್ ಮಾಡ್ತಾರೋ ಆ ಐಟಮ್ ಮಾತ್ರ ಸಿಗತ್ತಾ ಅಥವಾ ಅದಕ್ಕೆ ಬೇಕಾಗಿರೋ ಡೆಕೋರೇಷನ್ ಏನಾದರೂ?
ಹಾಂ ಹಾಂ ಡೆಕೋರೇಷನ್ ಐಟಮ್ಸು, ಕೇಕ್ಸ್ ಪ್ರಿಪೇರ್ ಮಾಡೋದಕ್ಕೆ, then chocolates ಮಾಡಬೇಕಂದ್ರೆ ಚಾಕ್ಲೇಟ್ಸ್ಗೆ, Then milk shakes ಮಾಡಬೇಕಂದ್ರೆ ಅದಕ್ಕೆ ಪ್ರೀಮಿಕ್ಸಸ್ ಬರುತ್ತೆ, ವಾಫಲ್ಸ್ ಮಾಡಬೇಕು ಅದಕ್ಕೆ ಪ್ರೀಮಿಕ್ಸಸ್ ಬರುತ್ತೆ.
ಹಾಂ. ಹ್ಞೂ. ಓಕೆ.
Then ಪ್ರೀಮಿಕ್ಸಸ್ ಎಲ್ಲ ಸುಮಾರು ಥರದ್ದು ಸಿಗುತ್ತೆ ನಿಮಗೆ. ಕೋನ್ ಕೋನ್ ಮಾಡಬೇಕು, ವಾಫಲ್ಸ್ ಮಾಡಬೇಕು, ಅದಕ್ಕೆಲ್ಲ ಪ್ರೀಮಿಕ್ಸಸ್ ಸಿಗುತ್ತೆ.
ಹ್ಞೂ. ಹಾಂ.
ಸೊ ಇಲ್ಲಿ ವಾಫಲ್ ಪ್ರೀಮಿಕ್ಸ್ ಇದು. So mainly for bakeries, cafes ಅದಕ್ಕೆಲ್ಲ ಯೂಸ್ ಆಗುತ್ತೆ ಇದು.
okay. ಹ್ಞೂ. Okay.
So as per requirement ನಿಮಗೆಲ್ಲ ಎಲ್ಲ ಸಿಗುತ್ತೆ.
ಹ್ಞೂ.
ಸೊ
ಅಂದರೆ ಬಿಫೋರ್, ಅಂದರೆ ಇವಾಗ ನಾವೇನಾದರೂ ನಿಮ್ಮ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದರೆ ಬಿಫೋರ್ ಏನಾದರೂ ನಾವು ಕಾಲ್ ಮಾಡ್ಕೊಂಬರ್ಬೇಕಾ ಹೇಗೆ?
ಹಾಂ, ಕಾಲ್ ಏನು ಬೇಕಾಗಿಲ್ಲ, ನೀವು ಡೈರೆಕ್ಟಾಗಿ ಬರ್ಬೋದು.
ಡೈರೆಕ್ಟಾಗಿ ಬಂದರೂ?
ಟೈಮಿಂಗ್ಸ್ ಗೂಗಲಲ್ಲಿ ಅಪ್ಡೇಟ್ ಆಗಿರುತ್ತೆ. ಲೆವೆನ್ ತರ್ಟಿಯಿಂದ ಟೂ ತರ್ಟಿ, ಫೋರ್ ತರ್ಟಿಯಿಂದ ಏಯ್ಟ್ ತರ್ಟಿವರೆಗೂ ಇರ್ತೀವಿ.
ಓಕೆ. ಹಾಂ. ಓಕೆ. ಎವ್ರಿ ಡೇ ಓಪನ್ ಇರುತ್ತಾ? ಸಂಡೇ ಏನಾದರೂ ಹಾಲಿಡೇ?
ಸಂಡೇ ಹಾಲಿಡೇ ಇರುತ್ತೆ ಅದು.
Full holiday.
Sunday holiday, Sunday holiday, full holiday.
Okay. ಹಾಂ
Friday Saturday full ಇರ್ತೀವಿ.
ಹಾಂ.
Some in some cases break ತೊಗೊಂಡಿರ್ತೀವಿ.
Okay. ಆ ಥರ ಏನಾದರೂ ಇದ್ದರೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿದರೆ ಆಗತ್ತೆ.
ಕಾಲ್ ಮಾಡ್ಬೋದು, ಕಾಲ್ ಮಾಡ್ಬೋದು, ಎಸ್ ಕಾಲ್ ಮಾಡ್ಬೋದು.
Okay okay, thank you sir.
Thank you.
ಸೊ ಇದು ವಿಪಿಂಗ್
ವಿಪ್ಪಿಂಗ್ ಕ್ರೀಮ್ ಇದೆ, ಒನ್ ಲೀಟರ್ ಬರುತ್ತೆ.
ಯಾವುದು
ಪಿಯೋನಾ ಇದೆ, ಪಿಯೋನಾ ಬರುತ್ತೆ, then ಪ್ರೊಪೋಲೈಟ್ ಬರುತ್ತೆ, ರಿಚಸಲ್ಲಿ ಬರುತ್ತೆ. ಇವಾಗ ಸದ್ಯಕ್ಕೆ ಫಿಯೋನಾ ಇದೆ.
ಸರ್? ಅದು ಚೆನ್ನಾಗಿ ಬರುತ್ತಲ್ವಾ?
ಫಿಯೋನಾ ಚೆನ್ನಾಗಿದೆ. ಪ್ರಾಡಕ್ಟ್ಸ್ ಬಗ್ಗೆ ಇದರಲ್ಲಿ ಏನಂದರೆ, ನಾನು ಟ್ರಯಲ್ ಮಾಡಿಬಿಟ್ಟೆ ಮಾಡಬೇಕು, because I am also baker.
ಯಾಕಂದರೆ ಏನಾಗಿದೆ ಅಂದರೆ, ಒಂದು ತೊಗೊಂಡೆ ನಾನು, ಅದ್ರ ಕಂಪ್ನಿ ಬೇಡ, ತೊಗೊಂಡೆ.
ಹಾಂ, ಓಕೆ.
ಒಳ್ಳೆ ಹೇಗೆ ಅಂದರೆ ಗಟ್ಟಿ ಮಾಡಿರ್ತೀನಲ್ವಾ, ಅಪ್ಲೈ ಮಾಡಬೇಕಾದ್ರೆ ಹೇಗಾಗಿರತ್ತೆ ಅಂದರೆ ಈ ಲಿಕ್ವಿಡ್ ಫಾರ್ಮ್ ಆಗಿರುತ್ತೆ ಗೊತ್ತಾ?
ಹ್ಞೂ ಟೆಂಪ್ರೇಚರ್
ಟೆಂಪ್ರೇಚರ್ ಮಾಮೂಲಿ ಹೇಗಿರಬೇಕು ಹಾಗೆ ಇಟ್ಟಿರ್ತೀನಿ, ಬೀಟ್ ಎಲ್ಲ ಮಾಡಿಬಿಟ್ಟಿರ್ತೀನಿ, ಫ್ರಿಜ್ಜಲ್ಲಿ ಕೂಡ ಸ್ವಲ್ಪ ಹೊತ್ತು ಸ್ಟೋರ್ ಮಾಡಿಬಿಟ್ಟು ಆಮೇಲೆ ತಗೊಂಡು ಅಪ್ಲೈ ಮಾಡಬೇಕಲ್ವಾ, ಆ ಟೈಮಲ್ಲಿ ಲಿಕ್ವಿಡ್ ಫಾರ್ಮ್ ಥರ ಆಗಿರುತ್ತೆ ಇದು.
ಇಲ್ಲ, ಇವಾಗ ನೋಡಿ, ನೀವು ವಿಪ್ ಮಾಡೋವಾಗ ಚಿಲ್ಲಾಗಿರ್ಬೇಕು,
ಹ್ಞೂ ಓಕೆ.
ಪೋರ್ ಮಾಡೋವಾಗ ಐಸ್ ಕ್ರಿಸ್ಟಲ್ಸ್ ಇರಬಾರ್ದು.
ಇಲ್ಲ, ಆ ಥರ ಏನು ಮಾಡಿಲ್ಲ, ನಾರ್ಮಲ್ ಆಗಿ ಹೇಗೆ ಮಾಡ್ತಾರೋ ಹಾಗೆ ಮಾಡ್ತಾರೆ.
ಓಕೆ,
ಬಟ್ ಅದು ಏನಾಗಿದೆ ಅಂದರೆ ಆ ಬ್ರ್ಯಾಂಡೇ ಚೆನ್ನಾಗಿಲ್ಲ ಅದು.
ಪ್ರೈಸ್ ಎಷ್ಟಿದೆ?
ಪ್ರೈಸ್ ನಾನು ಹಾಫ್ ಕೆ ಜಿ ತೊಗೊಂಬಂದಿದ್ದೆ, ಅದು ಚಿಕ್ಕ ಸ್ಮಾಲ್ ತಂದೆ, ಅಮೂಲ್ ಬರುತ್ತಲ್ವ ಅದು ತೊಗೊಂಬಂದಿದ್ದೆ ನಾನು.
ಹೌದು, ಅಮೂಲ್ ಬೇರೆ ಥರ ಬರುತ್ತೆ,
ಹಾಂ, ಅದೇ ನನಗೆ ಪ್ರಾಬ್ಲಮ್ ಕೊಡ್ತು ನನಗೆ.
ಅದು ಫ್ರೆಶ್ ಕ್ರೀಮ್, ಅದು ಅದು ಡೈರಿ ಕ್ರೀಮು.
ಹಾಂ,
ಸೊ ಡೈರಿ ಕ್ರೀಮಲ್ಲಿ ಬರೀ ಹಾಗೆ ವಿಪ್ ಮಾಡಿದ್ರೆ ಇದು ಆ್ಯಡ್ ಎನಿಥಿಂಗ್
ಏನು
ಅದಕ್ಕೆ ಆ್ಯಕ್ಚುಲಿ ಶುಗರ್ ಆ್ಯಡ್ ಮಾಡಿ. ಎಸ್, ಯಾಕಂದರೆ ನಿಮ್ಗೆ ವಿಪ್ ಏನೋ ಆಗ್ಬಿಡುತ್ತೆ, ಸ್ಟೇಬಿಲಿಟಿ ಬರೋದಿಲ್ಲ, ಸ್ಟೇಬಿಲಿಟಿ ಬರೋದಿಲ್ಲ.
ಓಕೆ, ಬರೋದಿಲ್ಲ, ಅದೇ ನಂಗೆ ಪ್ರಾಬ್ಲಮ್ ಆಗಿದ್ದು.
ಸೊ ಯಾವುದೇ ನೀವು dairy cream dairy cream whipping cream ತೊಗೊಂಡ್ರೆ ಅದಕ್ಕೆ ಸ್ಟೇಬಿಲೈಸರ್ ಯಾವುದಾದ್ರೂ ಹಾಕ್ಬೋದು ಹಾಕ್ಬೋದು ಇಲ್ಲಾಂದರೆ ಐಸಿಂಗ್ ಶುಗರ್, ಐಸಿಂಗ್ ಶುಗರಲ್ಲೇ ಮಾಡ್ಬೋದು.
ಹ್ಞೂ ಹ್ಞೂ
Icing sugar or caster sugar.
ಇದು ನಿಮ್ಮ ಹತ್ರ
ಇದು ready to use, ready to use
ಡೈರೆಕ್ಟಾಗಿ
clean ಬರುತ್ತೆ, ಅಂದರೆ ವೆನಿಲ್ಲನೇ ಬರುತ್ತೆ.
ಎಲ್ಲ ಆಲ್ಮೋಸ್ಟು.
ಇದು ಗಟ್ಟಿ ಫಾರ್ಮಲ್ಲಿ ಇರುತ್ತೆ. ಇನ್ನೊಂದು ಡೈರಿ ಕ್ರೀಮ್ ಫ್ರೀಸ್ ಮಾಡಬಾರ್ದು, ಯಾವ ಫ್ರೀಸ್ ಮಾಡಬಾರ್ದು Dairy creams.
ಹಾಂ, ಏನು ಮಾಡಬಾರ್ದು? ಫ್ರೀಸ್ ಮಾಡಬಾರ್ದಾ? ಇದು ಓಪನ್ ಮಾಡಾದ್ಮೇಲೆ ಫ್ರೀಸರಲ್ಲಿ ಇಡ್ಬೋದಲ್ಲ?
ಇದು ನೋಡಿ, ಇವಾಗ ಆ್ಯಸ್ it is ಹೇಗಿದೆಯೋ ಆ ಥರನೇ ಇದ್ದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಬೋದು.
ಹ್ಞೂ ಹಾಂ
ಒನ್ಸ್ it is ಏನೋ ಥಾಡ್ ಥಾ ಅಂದರೆ ಲಿಕ್ವಿಡ್ ಆದಮೇಲೆ ನೀವು ಮತ್ತೆ ರೀಫ್ರೀಸ್ ಮಾಡೋಕ್ಕಾಗಲ್ಲ.
ಹಾಂ ಓಕೆ. ಓ, ಅದನ್ನು ಹೇಗೆ ಸ್ಟೋರ್ ಮಾಡೋದು? ಒನ್ ಟೈಮ್ ಅಂತೂ ಇಷ್ಟು ಯೂಸ್ ಮಾಡ್ಲಿಕ್ಕೆ ಆಗಲ್ಲ.
ಹೌದು, ಒನ್ ಟೈಮ್ ಆಗಲ್ಲ.
ಹಾಂ,
ಸೊ ಪ್ಯಾಕ್ನ ಕಟ್ ಮಾಡ್ಕೊಬೋದು,
ಪ್ಯಾಕ್ನೇ ಕಟ್ ಮಾಡಬೇಕು.
ಇದನ್ನ ಫ್ರೀಸರ್ ಇದು ಒಂದು ಕವರ್ ಇರುತ್ತೆ.
ಪ್ಯಾಕ್ನಾನೇ ಕಟ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಬೋದು.
ಇಲ್ಲ, ಅದು ಲಾಕ್ ಬರುತ್ತೆ, ಸ್ವಲ್ಪ ಲಾಕ್ ಕ್ಲಿಪ್ಸ್ ಬರುತ್ತೆ.
ಹಾಂ, ಇಲ್ಲಾಂದರೆ ಇದು ಬರುತ್ತಲ್ಲ cling wrap,
ಅದು ಯೂಸ್
ಹಾಂ,
cling wrap wrap ಮಾಡಿಬಿಟ್ಟು ಮತ್ತೆ ಫ್ರೀಸ್ ಮಾಡಬೇಕು. ಬಟ್ ಒನ್ಸ್ ಲಿಕ್ವಿಡ್ ಆಗಿಬಿಟ್ರೆ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಒಳಗಡೆ ಯೂಸ್ ಮಾಡಲೇಬೇಕು. ವಿಪ್ ಆಗತ್ತೆ, ಬಟ್ ಸ್ಟೆಬಿಲಿಟಿ ಬರಲ್ಲ, ಸ್ಟೆಬಿಲೈಸರ್ ಲ್ಯಾಪ್ಸ್ ಆಗುತ್ತೆ.
ಕಳ್ಕೊಬಿಡ.
And within twenty five to thirty days ಯಾವುದೇ ಕ್ರೀಮ್ ಇದ್ರೂ ಹಾಳಾಗಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ
ಆ ಥರ ಇದೆ.
ಇದೇ
ಅದು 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 ಮಂಡೆ ಬರುತ್ತೆ. ಇದು ರಿಮೂವಬಲ್ ಇದೆ.
Monday two three o'clock ಎಲ್ಲ ಇರುತ್ತೆ.
ಈಚೆ ಬಂದರೆ
ಹಾಂ, ಎಲ್ಲ ಸಿಗುತ್ತೆ.
ಅಂದರೆ ಇದು ರಿಮೂವಬಲ್ ಅಂದರೆ ಇದು ಓಪನ್ ಆಗುತ್ತೆ.
ಅಂದರೆ ಇಲ್ಲಿ ನೋಡ್ರಿ, ಇವಾಗ ಇದೆಯಲ್ಲ, ಹಾಂ, ಓಪನ್ ಆಗೋದು ಬೇಡ ನಮಗೆ.
ಅದು ಓಪನ್ ಆಗುತ್ತೆ. ಹೌದು.
ಮತ್ತೆ ಯಾವುದಿದೆ ಸರ್ ಇದು?
ಇವಾಗ ಚಾಕೊಲೇಟ್ ಇರುತ್ತೆ.
ಹಾಂ, ಅದನ್ನೇ ತಗೊಳ್ಳಿ.
ಇದೂ ಖಾಲಿ ಆಗಿದೆ, ಇವತ್ತೆಲ್ಲ ಖಾಲಿ ಆಗಿಬಿಟ್ಟಿದೆ.
ಅಯ್ಯೋ, ರಾಂಗ್ ಟೈಮಿಗೆ ಬಂದಿದೆ.
ಯಾವ್ದು ಚೆನ್ನಾಗಿ ಯಾವ್ದು ಬರೋದು?
ಇದೇ ಬರುತ್ತೆ ಚೆನ್ನಾಗಿ.
ಎಲ್ಲ ಚೆನ್ನಾಗಿ ಬರುತ್ತೆ, ಇದೂ ಬರುತ್ತೆ, ಇಲ್ಲ ಅಂತಿಲ್ಲ.
ಹಾಂ,
ಬಟ್ ಅದು
ಇದೂ ಬರುತ್ತೆ, ಅದೂ ಬರುತ್ತೆ. ನಿಮ್ಗೆ ಇದಕ್ಕಿಂತ ಚೆನ್ನಾಗಿರೋದು ಕ್ರೀಮ್ಸು ಇದೆ.
ಅದು ಯಾವಾಗ ಬರುತ್ತೆ?
ಎಲ್ಲ ಮಂಡೇ ಟ್ಯೂಸ್ಡೇ ಎಲ್ಲ ಬರುತ್ತೆ, ಡೆಫಿನೆಟ್ಲಿ ಎಲ್ಲ ಬರುತ್ತೆ.
ಬರುತ್ತಲ್ಲ, ತಗೊಳೋದು ಒಂದು ಟೂ ಡೇಸ್ ವೆಯ್ಟ್ ಮಾಡಿ.
ಇದು ಚಾಕೊಲೇಟು ಆಫರ್ ಸ್ಟಾರ್ಟ್ ಆಗ್ತಾ ಇದೆ.
ಹೌದಾ? ಏನು?
ಸೊ ಅದಕ್ಕೆ ನಾನು ಹೋಲ್ಡ್ ಮಾಡಿದ್ದೀನಿ ಅದು.
ಹೌದು.
ಸೊ ಸ್ಕ್ರ್ಯಾಚ್ ಕಾರ್ಡ್ಸ್ ಬರ್ತಾ ಇದೆ ಅದಕ್ಕೆ.
ಹ್ಞೂ ಹ್ಞೂ
ಸೊ ಎರಡು ತೊಗೊಂಡ್ರು, ಮೂರು ತೊಗೊಂಡ್ರು ಒಂದು scratch card where you can win lot of things.
gift Any ಏನಾದರೂ ತಗೊಳ್ಬೋದು.
Yes, so ಅದಕ್ಕೆ ಅದು ಕಂಪ್ನಿಯಿಂದ ಸ್ವಲ್ಪ ಹೋಲ್ಡ್ ಮಾಡಿದ್ದಾರೆ ಅದನ್ನು.
ಹ್ಞೂ ಇದು ಸೇಮ್ ಅಲ್ವಾ? ಅದೇ ಥರನೇ ಅಲ್ವಾ?
ಸೇಮ್ ಸೇಮ್ ಇದು ಡ್ಯಾಮೇಜ್ ಆಗಿದೆ.
ಹ್ಞೂ ಹ್ಞೂ
ಇದೆ.
ಮಂಡೇ ಚಾಕೊಲೇಟು ಆಮೇಲೆ ಇದೆಲ್ಲ ಬಂದ್ಬಿಡುತ್ತೆ.
ಸರ್, ನಾನು ಆನ್ಲೈನ್ ಬುಕ್ ಮಾಡ್ತೀನಿ, ನಿಮಗೆ ಫೋನ್ ಮಾಡ್ತೀನಿ, ನಿಮಗೆ ಕಳಿಸ್ಕೊಡ್ತೀನಿ.
ಎಲ್ಲಿ
ಕಾಲ್ ಮಾಡಿ.
ಇನ್ನೊಂದು ನೆಕ್ಸ್ಟ್ ವೀಕೆಲ್ಲ ಇನ್ನೂ ಐಟಮ್ಸ್ ಎಲ್ಲ ಬಂದು.
ನೋಡಿದ್ರಲ್ಲ ಫ್ರೆಂಡ್ಸ್, ಕೇಕ್ನ ತಯಾರಿ ಮಾಡಲಿಕ್ಕೆ ಹಾಗೆ ಬೇಕರಿ ಸ್ಟೈಲಲ್ಲಿ ಟೇಸ್ಟ್ ಸಿಗುವಂತಹ ಒಂದು ಕೇಕ್ನ ಮನೆಯಲ್ಲೇ ನೀವು ತಯಾರಿ ಮಾಡಬೇಕು ಅಂದರೆ ಈ ಶಾಪ್ಗೆ ವಿಸಿಟ್ ಕೊಟ್ಟು ಬೇಕಾಗಿರುವಂತಹ ಪ್ರಾಡಕ್ಟ್ಗಳು ಹಾಗೆ ಯಾವ ಫ್ಲೇವರಲ್ಲಿ ಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿಕೊಂಡು ಈ ಒಂದು ಶಾಪ್ಗೆ ನೀವು ವಿಸಿಟ್ ಕೊಟ್ಟು ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಹೋಪ್ ಈ ಒಂದು ವಿಡಿಯೋದಿಂದ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಅನ್ಕೊತೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನು ಕೂಡ ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಕೇಳ್ಕೊತೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಹಾಗೆ ಸಹಕಾರ ನನ್ನ ಮೇಲೆ ಹಾಗೆ ನಾನು ಮಾಡುವಂತಹ ವಿಡಿಯೋದ ಮೇಲೆ ಸದಾಕಾಲ ಇರಲಿ ಅಂತ ಕೇಳ್ಕೊತ ಈ ವಿಡಿಯೋದ ಜೊತೆ ನಾನು ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.